ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಒಮ್ಮೊಮ್ಮೆ ಆ ಭಗವಂತ ಅದೆಷ್ಟು ಕ್ರೂರಿಯಾಗ್ಬಿಡ್ತಾನೆ ಅನ್ಸುತ್ತೆ. ದೇವರ ದರ್ಶನ ಮಾಡಬೇಕು, ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಬಂದವರೇ ದುರಂತ ಅಂತ್ಯ ಕಾಣ್ತಿದ್ದಾರೆ. ಅಂಥವರ ಸಾಲಿಗೆ ಇವರೂ ಕೂಡ ದುರಂತ ಸೇರ್ಪಡೆಯಾಗಿದ್ದಾರೆ. ದೇವರ ದರ್ಶನಕ್ಕೆ ಅಂತ ಕುಟುಂಬಸ್ಥರ ಜೊತೆ ಬಂದಿದ್ದ ಅಕ್ಕ ತಂಗಿಯರಿಬ್ಬರು ದುರಂತ ಅಂತ್ಯ ಕಂಡಿದ್ದಾರೆ. ಪುಣ್ಯ ಸ್ನಾನ ಮಾಡಿ ಮಡಿ ಬಟ್ಟೆಯಲ್ಲಿ ದೇವರ ದರ್ಶನಕ್ಕೆ ಹೋಗಬೇಕು ಅಂತ ಪ್ಲಾನ್ ಮಾಡಿಕೊಂಡವರು ಜಲ ಸಮಾಧಿಯಾಗಿದ್ದಾರೆ. ಅಕ್ಕ ತಂಗಿಯ ದುರಂತ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಅಕ್ಕ ತಂಗಿಯರಿಬ್ಬರಿಗೆ ಸಾಯುವಂಥ ವಯಸ್ಸೇನೂ ಆಗಿರಲಿಲ್ಲ, ಯಾವುದೇ ಕಾಯಿಲೆ ಕಸಾಲೆ ಇರಲಿಲ್ಲ. ಆದರೆ ವಿಧಿಯ ಮೋಸದಾಟಕ್ಕೆ ದುರಂತವಾಗಿ ಸಾವನ್ನಪ್ಪಿದ್ದಾರೆ. ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ದೇವರು ಅಂದವರಿಗೆ ದೇವರೇ ದಿಕ್ಕು ಅಂತ. ಆದರೆ ಈ ಇಬ್ಬರು ಹೆಣ್ಮಕ್ಳ ಪಾಲಿಗೆ ಯಾವ ದೇವರೂ ಬರಲಿಲ್ಲ. ದೇವರ ದರ್ಶನಕ್ಕೆ ಅಂತ ಬಂದವರು ದುರಂತ ಅಂತ್ಯ ಕಂಡಿದ್ದಾರೆ. ತಲೆ ಕಾಯಬೇಕಿದ್ದ ಭಗವಂತನೇ ಪ್ರಾಣ ಪಕ್ಷಿಯನ್ನ ಕಿತ್ಕೊಂಡು ಹೋಗಿದ್ದಾನೆ. ನದಿಯಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಹೋಗಬೇಕು ಅಂತ ನೀರಿಗಿಳಿದ ಅಕ್ಕ ತಂಗಿ ಜಲ ಸಮಾಧಿಯಾಗಿದ್ದಾರೆ. ಮುತ್ತೆತ್ತರಾಯನ ನೆನೆಯುತ್ತಾ ನದಿಯಲ್ಲಿ ಮುಳುಗಿದವರು ಹೆಣವಾಗಿ ಮೇಲೆದ್ದಿದ್ದಾರೆ. ಈ ಅಕ್ಕ ತಂಗಿ ಪಾಲಿಗೆ ಇಂತಹದ್ದೊಂದು ದಿನ ಬರುತ್ತೆ ಅಂತ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಬೆನ್ನಿಗೆ ಬಿದ್ದ ಅಕ್ಕ ತಂಗಿಯರು ತುಂಬಾನೇ ಅನ್ಯೋನ್ಯವಾಗಿದ್ರು. ಒಬ್ರು ಮದುವೆಯಾಗಿದ್ರೆ ಇನ್ನೊಬ್ಳು ಅಪ್ಪ ಅಮ್ಮನ ಜೊತೆಗೆ ಖುಷಿ ಖುಷಿಯಾಗಿದ್ರು. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮುತ್ತೆತ್ತರಾಯ ದರ್ಶನಕ್ಕೆ ಅಂತ ಇಡೀ ಕುಟುಂಬಸ್ಥರು ಕನಕಪುರದಿಂದ ಬಂದಿದ್ರು. ಸೀದಾ ನದಿ ತೀರಕ್ಕೆ ಹೋಗಿದ್ದಾರೆ. ಪುಣ್ಯ ಸ್ನಾನ ಮಾಡಿ ಮಡಿ ಬಟ್ಟೆಯಲ್ಲಿ ದೇವರ ದರ್ಶನ ಮಾಡೋಣ ಅಂತ ಕಾವೇರಿ ನದಿಗಿಳಿದಿದ್ದಾರೆ. ಭಗವಂತನ ನೆನಪಲ್ಲೇ ಎಲ್ಲರೂ ಮಿಂದೇಳ್ತಿದ್ದಂತೆ ಶೋಭಾ ಮತ್ತು ಮತ್ತವರ ಅಕ್ಕ 4 ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಅಷ್ಟೇ, ಅದೇ ಕೊನೆ. ನಾಲ್ಕೇ ನಾಲ್ಕು ಹೆಜ್ಜೆ ಇಡ್ತಾ ಇದ್ದಂತೆ ಸುಳಿ ರೂಪದಲ್ಲಿ ಬಂದ ಯಮರಾಯ ಅಕ್ಕ ತಂಗಿಯನ್ನ ಜಲಸಮಾಧಿ ಮಾಡಿದ್ದಾನೆ. ಕುಟುಂಬಸ್ಥರ ಕಣ್ಣೆದುರೇ ಅಕ್ಕ ತಂಗಿ ಮುಳುಗ್ತಾ ಇದ್ರು. ಯಾರೊಬ್ರು ಏನೂ ಮಾಡದ ಪರಿಸ್ಥಿತಿಯಲ್ಲಿದ್ರು. ಕೊನೆಗೆ ಸ್ಥಳೀಯರ ಸಹಾಯದಿಂದ ನದಿಯಿಂದ ಹೊರತಂದ್ರು. ಯಾರೊಬ್ರು ಬದುಕುಳಿಯಲಿಲ್ಲ. ದೇವರ ದರ್ಶನಕ್ಕೆ ಅಂತ ಬಂದು ಮನೆ ಮಕ್ಕಳನ್ನ ಕಳ್ಕೊಂಡ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿತು. ಬಾಳಿ ಬದುಕಬೇಕಿದ್ದ ಹೆಣ್ಮಕ್ಳಿಬ್ರು ವಿಧಿಯ ಮೋಸದಾಟಕ್ಕೆ ಬಲಿಯಾಗಿದ್ದಾರೆ. ದೇವರ ದರ್ಶನಕ್ಕೆ ಅಂತ ಬಂದವರಿಗೆ ಆ ಭಗವಂತನೂ ಕೂಡ ತಲೆ ಕಾಯಲಿಲ್ಲ.